ಇದ್ರಲ್ಲಿ ಏನ್ ಗೊತ್ತಾ, ಗಾಡೀಲಿ ಯಾವ್ಯಾವ ಗೇರ್ ಹಾಕೋದು ಯಾವ್ಯಾವ ಬಿಡೋದು ಅಂತ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಹೊಸ್ದಾಗಿ ಏನಾದ್ರು ಹೊಡೆಯೋನ್ ಬಂದ್ರೆ ಸತ್ವಾದ, ಯಾವ ಗೇರ್ ಹಾಕೋಣ ಯಾವ ಗೇರ್ ಬಿಡೋಣ ಅನ್ನೋದೇ ಅವನಿಗೆ ಗೊತ್ತೇ ಆಗಲ್ಲ.
ಎಂತದು ಇಲ್ಲ.
ವಿಡ್ತ್ ಜಾಸ್ತಿ ಇಲ್ವಲ್ಲ, ಇದು ಒಂದೇ ಇದ್ರೆ ಅದು ಹಾರಾಡ್ತಾನೆ ಇರುತ್ತೆ, ಕೆಳಕ್ಕೆ ಹೋಗಲ್ಲ ಗಾಡಿ.
ಸಿಂಗಲ್ ಬ್ರೇಕಲ್ಲಿ 4 wheel drive ಬೇಗ ಗಾಡಿ ಕಟ್ಟಾಗಲ್ಲ.
ತೋಟ ತೊಳಿಕೆ ಅಂತ ತಗೊಂಡೋದ್ಮೇಲೆ 2 wheel drive work ಆಗಲ್ಲ.
ರೋಟ್ರಿ ತಂದಿರೋದು ನಿನ್ನೆ ಇನ್ನ ಹೊಸ ರೋಟ್ರಿ, ಬ್ಲೇಡ್ ಎಲ್ಲ ಹೊಸದಾಗಿರೋದಕ್ಕೆ ಮಣ್ಣು ನೋಡಿ ಎಷ್ಟು ಬಕ್ಕೊಂಡು ಹೋಗಿದೆ ಅಂತ. ಒಳ್ಳೆ ಅದೇ ಇದ್ರೆ ಚೆನ್ನಾಗಿ ಮಿಕ್ಸ್ ಮಾಡಾಕ್ಬಿಡುತ್ತೆ ಮಣ್ಣು ಸೆತ್ತೆನೆಲ್ಲನ.
ಇದೇ ಥರ ಅಪ್ಡೇಟ್ಸ್ಗೆ ಅಕೌಂಟ್ನ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇರಿ nags kannada.
ಇವತ್ತು ನಮ್ಮ ಹತ್ರ ಇದೆ John Deere 3036 EN tractor.
ಹಣ ಬಂದ, ಹಣ ಬಂದ.
ಈ ಗಾಡಿಗೆ ಬರೋದು 1.5 litre engine, water plus coolant cooled engine ಇರೋದು ಈ ಗಾಡೀಲಿ. 36 HP ಗಾಡಿ ಇದು. ಮ್ಯಾಕ್ಸಿಮಮ್ ಟಾರ್ಕ್ ಅಂದರೆ 108 ಬರುತ್ತೆ. ಅಷ್ಟು ಟಾರ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ ಈ ಗಾಡಿ, ಚಿಕ್ಕ ಗಾಡಿ ಆದ್ರೂ.
ಗಾಡಿನ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ನೋಡಕ್ ಚಿಕ್ಕದಾದ್ರೂ ಪವರ್ನ ತುಂಬಿ ತುಂಬಿ ಕೊಟ್ಟಿದ್ದಾರೆ. 35ರಿಂದ 36 HP ಅಷ್ಟು ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ದಮ್ಮು ಅಷ್ಟೇ ಚೆನ್ನಾಗಿದೆ, ಅಷ್ಟು ಬೇಗ ದಮ್ ಬಿಟ್ಕೊಡಲ್ಲ engine. Compact size, narrow track width, turning radius ಎಲ್ಲ ಮಸ್ತಾಗಿದೆ ಗುರು ಈ ಗಾಡಿಲಿ.
8.20 ಕೊಟ್ಟಿದ್ರು ನಮಗೆ. GST ಕಡಿಮೆ ಆದ್ಮೇಲೆ ಅದಕ್ಕಿಂತ ಕಡಿಮೆ ಆಗಿದೆ ಪ್ರೈಸ್.
ಸಣ್ಣ ಇಟಾಚಿ ಎಲ್ಲೆಲ್ಲಿ ಹೋಗಲ್ವೋ ಆ ಜಾಗದಲ್ಲೆಲ್ಲ ಈ ಗಾಡಿ ಹೋಗುತ್ತೆ. ಆ ಹೋಗೋ ಜಾಗದಲ್ಲೆಲ್ಲ ಎಲ್ಲೆಲ್ಲಿ ಡ್ರಿಪ್ ಮಾಡಬೇಕೋ ಟ್ರಂಚರ್ ಹಾಕೊಂಬಿಟ್ರೆ ಈ ಗಾಡೀಲಿ ಆರಾಮಾಗಿ ಡ್ರಿಪ್ ಮಾಡ್ಕೊಂತಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಆಮೇಲೆ ಕಿರ್ದಾಯಿ ಕಟ್ಟಿರ್ತಾರೆ, ಅಲ್ಲೆಲ್ಲ ಇಟಾಚಿ ಹೋಗಲ್ಲ. ಇಟಾಚಿ ಹೋದ್ರೂ ಬೂಮಿಂಗ್ ಮಾಡ್ಸೋಕ್ಕಾಗಲ್ಲ, ಆಡ್ಸೋಕ್ಕಾಗಲ್ಲ. ಮಧ್ಯದಲ್ಲಿ ಟ್ರಂಚಿಂಗ್ ಬೇಕಾಗುತ್ತೆ. ಕರೆಕ್ಟಾಗಿ ಟ್ರಂಚರ್ ಬಿಟ್ಕೊಂಡು ಹೊಡೆದ್ಬಿಟ್ರೆ ಆರಾಮಾಗಿ ಡ್ರಿಪ್ ಮಾಡೋಕ್ಕೆಲ್ಲ ಇದರಲ್ಲೇ ಮಾಡ್ತಾವ್ರೆ.
ಈ ಟ್ರ್ಯಾಕ್ಟರಲ್ಲಿ ಇರೋದು collar reverser V2 gear box.
ಈ ಟ್ರ್ಯಾಕ್ಟರ್ನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಶಟಲ್ ಲಿವರು ಮತ್ತೆ ಮೈನ್ ಟ್ರಾನ್ಸ್ಮಿಷನ್ ಲಿವರು ಗೇರಲ್ಲಿ ಇದ್ರೂ ಪರವಾಗಿಲ್ಲ, ಇಂಜಿನ್ ರೇಂಜ್ ಕನ್ವರ್ಟರ್ ನ್ಯೂಟ್ರಲ್ ಇರಬೇಕು. ಎಷ್ಟು ಸ್ಪೀಡ್ ಮುಂದಕ್ಕೆ ಹೋಗುತ್ತೋ ಅಷ್ಟೇ ಸ್ಪೀಡಲ್ಲಿ ಹಿಂದಕ್ಕೂ ಬರುತ್ತೆ.
ಈ ಸೈಡು ಶಟಲ್ ಲಿವರ್ ಬರುತ್ತೆ. ಫ್ರಂಟು, ನ್ಯೂಟ್ರಲ್ಲು, ರಿವರ್ಸು ಡೈರೆಕ್ಷನ್ನ ಇದರಲ್ಲೇ ಚೇಂಜ್ ಮಾಡೋದು.
ನೇಗ್ಲು ಹೊಡಿತಾ ಇರ್ತೀರಾ, ಇಲ್ಲ ರೋಟ್ರಿ ಹೊಡಿತಾ ಇರ್ತೀರಾ, ಇಲ್ಲ ಬೇರೆ ಇಂಪ್ಲಿಮೆಂಟ್ಸ್ ಹಾಕೊಂಡು ಏನೋ ಕೆಲಸ ಮಾಡ್ತಿರ್ತೀರಾ, ಅವಾಗ ಇದು ತುಂಬಾ ಯೂಸ್ ಆಗುತ್ತೆ. ಒಂದ್ಸಲ ಮೈನ್ ಲಿವರ್ ಅಲ್ಲಿ ಗೇರ್ಗೆ ಹಾಕ್ಬಿಟ್ಟು ಬಿಟ್ರೆ ಸಾಕು, ಶಟಲ್ ಲಿವರ್ ಅಲ್ಲೇ ಚೇಂಜ್ ಮಾಡ್ಕೊಂತೀವಿ ಹಿಂದಕ್ಕೂ ಮುಂದಕ್ಕೆ. ಸೇಮ್ ಸ್ಪೀಡ್ ಇರುತ್ತೆ, ಕೆಲಸನೂ ಬೇಗ ಆಗುತ್ತೆ.
ಹೀಟ್ ಅಂತ ಏನು ಅನ್ಸಲ್ಲ ಗಾಡಿ ಪೂರ್ತಿ. ಈಗ ನಾವು ಕೂತಿದ್ದಾಗ ಅದು ಮ್ಯಾಕ್ಸಿಮಮ್ ಒಂದು 4-5 ಗಂಟೆ ಕೂತ್ಕೊಂಡ್ರೆ ಫೀಲ್ ಆಗ್ತಾ ಇರುತ್ತೆ ನಮ್ಗೆ ಗೇರ್ ಬಾಕ್ಸ್ ಸೀಟು ಸೈಡಲ್ಲಿ ಕೂತಿದ್ದಾಗ. ಇದ್ರದ್ದೇನು ಅನ್ಸಲ್ಲ.
ಈ ಟ್ರ್ಯಾಕ್ಟರಲ್ಲಿ ಸೀಟಿಂಗ್ ಕಂಫರ್ಟ್ ಇಲ್ಲ. ಏನಕ್ಕೆ ಅಂದರೆ ಅಡ್ಜಸ್ಟ್ಮೆಂಟ್ ಇಲ್ಲ, ಶಾಕ್ ಅಬ್ಸರ್ಸ್ ಇಲ್ಲ. ಜಾನ್ ಡೀರ್ ತೊಗೊಂಡಿರೋರೆಲ್ಲ ಇದೇ ಕಂಪ್ಲೇಂಟ್ ಹೇಳ್ತಾ ಇರೋದು, ಸೀಟಿಂಗ್ ಕಂಫರ್ಟ್ ಇಲ್ಲ ಅಂತ. ತೊಗೊಂಡು ತುಂಬ ಜನ ಚೇಂಜ್ ಮಾಡಿಸ್ಕೊಂಡಿದ್ದಾರೆ ಸೀಟ್ನ. ಗಾಡಿ ಫ್ರಂಟ್ ಲುಕ್ ನೋಡಿ, ಒಳ್ಳೆ ಡೆವಿಲ್ ಲುಕ್ಕಲ್ಲಿದೆ. ಆಲ್ಮೋಸ್ಟ್ ಜನ ಏನು ಮಾಡ್ತಾರೆ ಅಂದರೆ ಲೈಟಿಗೆ ಹಿಂಗೆ ಬ್ಲ್ಯಾಕ್ ಸ್ಟಿಕ್ಕರ್ ಹಾಕ್ಸ್ತಾರೆ, ಒಂಥರ ಲುಕ್ ಬರಲಿ ಐಸ್ ಥರ ಅಂತ. ಹೆವಿ ಡೆವಿಲ್ ಲುಕ್ ಥರ ಕಾಣಿಸುತ್ತೆ ಗುರು. ಫ್ರಂಟಲ್ಲಿ ಒಂದು ಲೋಗೋ ಇದೆ, Deere logo.
John Deere 3036 EN ಈ ನಂಬರು ಮತ್ತೆ ಲೆಟರ್ನ ಸುಮ್ಮನೆ ಹಾಕಿಲ್ಲ, ಇದಕ್ಕೊಂದು ಅರ್ಥ ಇದೆ. 3 series 36 horse power economy specified tractor designed for narrow row application ಅಂತ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಬಂದು ನನಗನ್ಸಿದ್ದು ಸ್ವಲ್ಪ ಲೆಂತ್ ಅಂತ ಅನ್ಸುತ್ತೆ.
ಈ ಟ್ರ್ಯಾಕ್ಟರಲ್ಲಿ single type dry friction clutch ಬರುತ್ತೆ, ಮತ್ತು dual brakes, oil immersed multi disc brakes ಬರುತ್ತೆ. ಮತ್ತು ಆಕ್ಸಿಲೇಟರ್ ಪೆಡಲ್ ಲೆಗ್ ರೂಮ್ ಎಲ್ಲ ಇದೆ. ಕಂಫರ್ಟ್ ಆಗಿ ಸಿಗುತ್ತೆ. ಪೆಡಲ್ಸ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಡಿಸೈನಿಂಗ್ ಎಲ್ಲ. ಇದು ಪಾರ್ಕಿಂಗ್ ಬ್ರೇಕ್ ಲಿವರು, ಬ್ರೇಕ್ನ ಲಾಕ್ಸ್ ಮಾಡೋದು. ಈ ಗಾಡಿಲಿ ಬಾನೆಟ್ ಓಪನ್ ಮಾಡೋದೆಲ್ಲ ಸಿಂಪಲ್ ಆಗಿದೆ. ಜಸ್ಟ್ ಈ ಲಾಕ್ ನಿಮಗೆ ಪುಷ್ ಮಾಡಿದ್ರೆ ಸಾಕು, ಬಾನೆಟ್ ಓಪನ್ ಆಗುತ್ತೆ.
ಚೆನ್ನಾಗಿದೆ ಗುರು ಒಂಥರ ಸಿಸ್ಟಮ್ ಎಲ್ಲ. ಸಿಸ್ಟಮೆಟಿಕ್ ಮಾತ್ರ ಹೆವಿ ಸಖತ್ತಾಗಿದೆ ಈ ಗಾಡೀಲಿ ಮಾತ್ರ. ರೇಡಿಯೇಟರ್ ಎಲ್ಲ ಫ್ರಂಟಲ್ಲೇ ಬರುತ್ತೆ ಈ ಗಾಡಿಗೆ. ಡ್ರೈ ಟೈಪ್ ಏರ್ ಫಿಲ್ಟರ್ ಬರುತ್ತೆ, ಆರಾಮ್ಸಾಗಿ ಕ್ಲೀನ್ ಮಾಡ್ಕೊಬೋದು ನೀವೇ ತೆಗೆದ್ಬಿಟ್ಟು. ಇಲ್ಲಿ ಲಾಕ್ಸ್ ಇದೆ, ಜಸ್ಟ್ ಇದೊಂದು ಲಾಕ್ ತೆಗೆದ್ಬಿಟ್ಟು ಇಲ್ಲೊಂದು ಲಾಕ್ ಇದೆ ಅಡಿಲೆ, ತೆಗೆದ್ರೆ ಆರಾಮ್ಸಾಗಿ ಓಪನ್ ಆಗುತ್ತೆ. ಇದು ಲಾಕ್ ಇಲ್ಲಿ ಓಪನ್ ಆಗಿಲ್ಲ ಇದು, ಹಾಂ ಓಪನ್ ಆಯಿತು. ಜಸ್ಟ್ ಇದನ್ನು ತಕ್ಕೊಂಬಿಟ್ಟು ಆರಾಮಾಗಿ ಕ್ಲೀನ್ ಮಾಡಿ ಹಾಕೊಬೋದು ನಾವೇ ಈಸಿಯಾಗಿ. ಒಂದು 10 ಅವರ್ 20 ಅವರ್ ಆದಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಕೊತಿದ್ರೆ ಇಂಜಿನ್ ಲೈಫ್ ಚೆನ್ನಾಗಿರುತ್ತೆ. ಅಷ್ಟು ಬೇಗ ಗಾಡಿ ಇಂಜಿನ್ ಹೀಟ್ ಆಗಲ್ಲ, ಚೆನ್ನಾಗಿ ಲೈಫ್ ಬರುತ್ತೆ. ಇಲ್ಲಾಂದರೆ ಹಂಗೆ ಕೊಡ್ಬಿಟ್ಟು ಹಾಕೊಬೋದು, ಇಲ್ಲಾಂದರೆ ಏರ್ ಇರುತ್ತಲ್ಲ, ಏರ್ ಪ್ರೆಷರಲ್ಲಿ ಗನ್ನಲ್ಲಿ ಹಿಡಿದ್ಬಿಟ್ಟು ಕ್ಲೀನ್ ಮಾಡಿ ಹಾಕೋಬೋದು. ಅವಾಗವಾಗ ಕ್ಲೀನ್ ಮಾಡ್ತಿದ್ರೆ ಬೆಟರ್ ಗಾಡಿ. ಜಸ್ಟ್ ಇದನ್ನು ಹಾಕೋದು ಈಸಿನ, ಹಿಂಗೆ ಹಾಕೋದಷ್ಟೇ. ಕ್ಯಾಪು ಹಿಂಗೆ ಹಾಕಿ ಲಾಕ್ ಮಾಡಿದ್ರೆ ಮುಗ್ದೇ ಹೋಯ್ತು.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಈ ಟ್ರ್ಯಾಕ್ಟರಲ್ಲಿ front tyre size 6x14 section ಬರುತ್ತೆ. MRF tyre ಕೊಟ್ಟಿದ್ದಾರೆ. ರೇರ್ ವೀಲ್ ಬಂದ್ಬಿಟ್ಟು 9.5 24 ಸೆಕ್ಷನ್ ಬರುತ್ತೆ.
35 ಇದು ನೆಕ್ಸ್ಟು ವೈಡರ್ ಅಂತ ಬರುತ್ತೆ, ಬರೀ ವೀಲ್ ಅಗಲ ಇರುತ್ತೆ. ಇನ್ನೊಂದು 35E ಅಂತ ಇದೆ, 36E ಅಂತ, ಅದು ಲೆಂತು ಬಿಡುತ್ತೆ ಎಲ್ಲ ದೊಡ್ಡದಾಗಿರುತ್ತೆ.
ಇದು ಬಂದು 4 wheel drive ಕನ್ವರ್ಟರು. ಇದು ಡೌನಲ್ಲಿ ಇದ್ರೆ 2 wheel drive ಅಷ್ಟೇ ವರ್ಕ್ ಆಗೋದು, ಮೇಲಕ್ಕೆ ಎತ್ತಿದ್ರೆ 4 wheel drive work ಆಗುತ್ತೆ. ಇವಾಗ 4 ಚಕ್ರಕ್ಕೂ ಪವರ್ ಸಿಗುತ್ತೆ.
ಈಗ 2 wheel drive
2 wheel drive
ಬರುತ್ತೆ
ಬರುತ್ತೆ, ಸ್ವಲ್ಪ ಅಷ್ಟೇನು ಇದಾಗಲ್ಲ ಅಷ್ಟೇ,
ಅದೇ 4 wheel drive ನೋಡು,
ಇಲ್ಲೇ ಕೂತ್ಕೊಳ್ಳುತ್ತೆ. ಸಾಕ್ ಸಾಕ್ ಹಾಕು 4 wheel drive.
Smooth ಆಗಿ ಬರುತ್ತೆ ಅಷ್ಟೇ. 4 wheel drive ಅಲ್ಲಿ ಗಾಡಿ ಸ್ಮೂತ್ ಆಗಿ ಬರುತ್ತೆ.
ಕೂತ್ಕೊಂತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನೆಲದ ಮೇಲೆ ಡಿಪೆಂಡ್ ಆಗುತ್ತೆ 4 wheel drive 2 wheel drive ಹಾಕೋಣಕ್ಕೆ. ಸ್ಮೂತ್ ಆಗಿತ್ತು ನೆಲ, ಈ ಕೆಬ್ಬೆ ನೆಲ ಇಂಥವು ಮತ್ತು ಬೇರೆ ನೆಲಗಳೆಲ್ಲ ಆದರೆ ಆರಾಮಾಗಿ 2 ವೀಲ್ ಡ್ರೈವಲ್ಲೇ ಹೊಡಿಬೋದು. 4 wheel drive ಯಾವಾಗ ಯೂಸ್ ಆಗುತ್ತೆ ಅಂದರೆ ನಮಗೆ ಎಲ್ಲರ ಒಂದು ಸ್ವಲ್ಪ ನೆಲ ಗಟ್ಟಿ ಇದ್ದು ಗೇಮೇ ಹೋಗ್ತಿಲ್ಲ ಅಂದಾಗ 4 wheel drive ಹಾಕೊಂಡು ನೋಡ್ಬೋದು. ಮತ್ತು ಬೆಡ್ಡರಲ್ಲಿ ಮೇಯ್ನ್ ನಮಗೆ ಯೂಸ್ ಆಗೋದು ಅಂದರೆ ಟ್ರಂಚರ್ ಹೊಡಿತಾರಲ್ಲ, ಟ್ರಂಚರ್ ಹೊಡಿಬೇಕಾದ್ರೆ 4 wheel drive ಬೇಕು. ಆಮೇಲೆ ಬೆಡ್ಡರ್ ಹೊಡಿತಾರೆ, ಪಪ್ಪಾಯಗೆ ಹಾಕ್ಬೋದು, ಮೆಣಸಿನ ಗಿಡಕ್ಕೆ ಹಾಕ್ಬೋದು. ಆಲ್ಮೋಸ್ಟ್ ಅಲ್ಲಿಗೆ ಏನೇ ತರಕಾರಿ ಬೆಳೆಯೋರೆಲ್ಲ ಬೆಡ್ಡರ್ ಯೂಸ್ ಮಾಡ್ತಾರೆ. ಬೆಡ್ಡರ್ಗೆಲ್ಲ 4 wheel drive ಬೇಕು.
ಇದು ಡಿಫ್ರೆನ್ಷಿಯಲ್ ಲಾಕ್ ಪೆಡಲ್. ಈ ಪೆಡಲ್ನ ನೀವೇನಾದ್ರು ಪ್ರೆಸ್ ಮಾಡಿದ್ರೆ ಎರಡು ವೀಲ್ಗೂ ಸೇಮ್ ಮೋಷನ್ ಸೇಮ್ ಸ್ಪೀಡ್ ಬರುತ್ತೆ. ಏನಾದರೂ ಗುಂಡಿಲಿ ಕೆಸರು ಕೂತ್ಕೊಂಡಾಗ ಒಂದೇ ಮೋಷನಲ್ಲಿ ಕಿತ್ಕೊಂಡ್ಬರುತ್ತೆ ಗಾಡಿ.
ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ಸ್ವಲ್ಪ ಕಡಿಮೆ ಇದೆ ಈ ಗಾಡಿಲಿ, ಸ್ವಲ್ಪ ಕಷ್ಟನೇ ಬದೆಲ್ಲ ಹಚ್ಚೋಕೆ.
ಅದಕ್ಕೆ ಅಡ್ವಾಂಟೇಜ್ ಏನಿರುತ್ತೋ ಡಿಸ್ಅಡ್ವಾಂಟೇಜ್ ಅಷ್ಟೇ ಇದ್ದೇ ಇರುತ್ತೆ. ಸೋನಾಲಿಕಾ ಅಂದರೆ ಸಣ್ಣ ಟ್ರ್ಯಾಕ್ಟರ್ ನಾನು ನೋಡಿಲ್ಲ, ಈ ಮಾಮೂಲಿ ನಮ್ಮೂರಲ್ಲೆಲ್ಲ ಇದಾವಲ್ಲ ಅವೆಲ್ಲ, ಅದು 4.5 ಅಡಿ ಗಾಡಿ, ಅದು ಹೈಟ್ ಬಂದೇ ಬರುತ್ತೆ, ಅಗಲ ಬಂದೇ ಬರುತ್ತೆ. ಅದಕ್ಕಿರೋ ಲಿಮಿಟೇಷನ್ಸು ಇರುತ್ತೆ, ಅಡ್ವಾಂಟೇಜಸ್ ಇರುತ್ತೆ, ಇದಕ್ಕೆ ಲಿಮಿಟೇಷನ್ಸು ಇರುತ್ತೆ, ಅಡ್ವಾಂಟೇಜಸ್ ಇರುತ್ತೆ.
ಹೆವಿ ಗೇಜ್ ಮೆಟೀರಿಯಲ್ ಹಾಕಿದ್ದಾರೆ ಆಕ್ಸೆಲ್ಗೆಲ್ಲ, ಅಷ್ಟು ಬೇಗ ಏನು ಡ್ಯಾಮೇಜ್ ಆಗಲ್ಲ. ಜಾನ್ ಡೀರಲ್ಲಿ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಏನು ಮಾತಾಡಂಗಿಲ್ಲ.
ಈ ಟ್ರ್ಯಾಕ್ಟರ್ದು ಇಂಜಿನ್ ಸೀರಿಯಲ್ ನಂಬರ್ ತಿಳ್ಕೊಬೇಕು, ಮಾಡಲ್ ತಿಳ್ಕೊಬೇಕು ಅಂದರೆ ಇಂಜಿನ್ ಹೆಡ್ ಮೇಲೆ ಒಂದು ಮೆಟಲ್ ಶೀಟಲ್ಲಿ ಹಾಕಿದ್ದಾರೆ. ಇಲ್ಲಿದೆ ನೋಡಿ, ಕಾಣಿಸ್ತಿಲ್ಲ, ಕತ್ಲೆ ಕತ್ಲೆ ಥರ ಕಾಣಿಸ್ತಿದೆ. ಟಾರ್ಚ್ ಮಾಡೋಣ.
ಇವಾಗ ಕಾಣಿಸ್ತಿದೆ ನೋಡಿ, ಎಲ್ಲ ಅಲ್ಲೇ ಹಾಕಿದ್ದಾರೆ ಇಂಜಿನ್ ಹೆಡ್ ಮೇಲೆನೆ, ಇಲ್ಲೇ ನೋಡ್ಕೋಬೋದು.
ಎಷ್ಟೋ ಜನಕ್ಕೆ ಟ್ರ್ಯಾಕ್ಟರ್ಸ್ ಬಗ್ಗೆ ಗೊತ್ತಿಲ್ಲ, ಒಂದು ನಾರ್ಮಲ್ ವೆಹಿಕಲ್ ಅಂತ ತಿಳ್ಕೊಂಡಿದ್ದೀರಾ. ನೋಡೋಕೆ ಇಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ, ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತೀರಾ. ಬರೋಬ್ಬರಿ 8 ಲಕ್ಷ ಗುರು ಬರೀ ಒಂದ್ ಇಂಜಿನ್ಗೆ. ಇದಕ್ಕೆ ನೇಗ್ಲು, ರೋಟಾವೇಟರು, ಟ್ರೈಲರು ತಗೊಳ್ಳೋ ಅಷ್ಟರಲ್ಲಿ 12 ಲಕ್ಷ ಮೇಲಾಗ್ಬಿಡುತ್ತೆ. ಈ ದುಡ್ಡಲ್ಲಿ ಹೊಸದಾಗಿ ಲಾಂಚ್ ಆಗಿರೋ ಟಾಟಾ ಸಿಯರಾ ಈ ಕಾರ್ನೇ ತಗೊಬಹುದು. ಇಷ್ಟೆಲ್ಲ ಬಂಡವಾಳ ಹಾಕಿ ಟ್ರ್ಯಾಕ್ಟರ್ನ ತಗೊಂಬಂದಿರ್ತೀವಿ, ಜನಗಳಿಗೆ ಇದೆಲ್ಲ ಕಣ್ಣಿಗೆ ಕಾಣಿಸಲ್ಲ. ಅದೇ ಒಂದ್ ಸೆಕೆಂಡ್ಸ್ ಅಲ್ಲಿ ಕಾರ್ ತಗೊಂಬನ್ನಿ, ಊರವರೆಲ್ಲ ಮಾತಾಡಿರ್ತಾರ. ಈ ತರ ಟ್ರ್ಯಾಕ್ಟರ್ಗಳನ್ನ ತಗೊಂಡು ಮೇಂಟೈನ್ ಮಾಡ್ತೀನಿ ಅಂದ್ರೆ ಬರೀ ಜೇಬಲ್ ಕಾಸಿಟ್ರೆ ಸಾಕಾಗಲ್ಲ, ಕಾಚದಲ್ಲೂ ಕಾಸಿಟ್ಟಿರ್ಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮೂರಲ್ಲಿ ಯಾರೋ ಹೇಳ್ತಿದ್ರು ಇದು 8,20,000 ಇಂಥವಕ್ಕೆ 4-5 ಗಾಡಿ ಬರ್ತವೆ. ಈಗ ನಮ್ಮೂರಲ್ಲಿ ಯಾರೋ 1 ಲಕ್ಷ 1.5 ಲಕ್ಷಕ್ಕೇನೋ ಸೆಕೆಂಡ್ ಹ್ಯಾಂಡ್ ತಂದಿದ್ದಾರೆ ಮಹೇಂದ್ರ. 5 ಗಾಡಿ ಬರ್ತವೆ, ಏನು ಮಾಡೋಕ್ಕಿದು ಅಂತ ಅಂತಿದ್ರು. ಇದಕ್ಕಿರೋ ಅಡ್ವಾಂಟೇಜಸ್ಸು ಅದಕ್ಕೆ ಲಿಮಿಟೇಷನ್ಸ್ ಅದು.
ಈ ಟ್ರ್ಯಾಕ್ಟರಲ್ಲಿ 32 ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ಡೀಸೆಲ್ ಪಂಪು, ಡೀಸೆಲ್ ಫಿಲ್ಟರು, 3 ಇಂಜೆಕ್ಟರ್ಸಿಗೆ ಡೀಸೆಲ್ನ ಇಲ್ಲ ಸಪ್ಲೈ ಮಾಡೋದು ಪಂಪು. ಸ್ಟೇರಿಂಗ್ ಎಲ್ಲ ಚಿಕ್ಕದಾಗಿ ಚೆನ್ನಾಗಿದೆ ಗುರು. ಡ್ಯಾಶ್ ಬೋರ್ಡಲ್ಲಿ ಇಂಜಿನ್ RPM metre ಇದೆ, ಡಿಜಿಟಲ್ ಅವರ್ ಮೀಟರ್ ಇದೆ, fuel gauge, temperature gauge, battery, oil, light indicators ಇದೆ ಕೆಳಗಡೆ.
ಗಾಡಿ ಕಟ್ಟಾಗುತ್ತೆ, ಕಟ್ಟಾಗಲ್ಲ ಅಂತ ಹೇಳ್ತಿಲ್ಲ. ಸಿಂಗಲ್ ಬ್ರೇಕಲ್ಲಿ 4 ವೀಲ್ ಡ್ರೈವಲ್ಲಿ ಬೇಗ ಗಾಡಿ ಕಟ್ಟಾಗಲ್ಲ.
ಫ್ರಂಟ್ ವೀಲ್ ಗ್ರಿಪ್ ಹೊಡಿತಾರತ್ತಲ್ಲ, ಎಳೆದು ಬಿಡುತ್ತಲ್ಲ.
ಹಾಂ, ಎಳೆದು ಬಿಡುತ್ತೆ, ಬೇಗ ಕಟ್ಟಲ್ಲ. ಅದೇ ಸೋನಾಲಿಕಾದಲ್ಲಿ ನಿಂತಿದ್ದ ಜಾಗದಲ್ಲಿ ಗಾಡಿ ಕಟ್ ಮಾಡ್ತಾರೆ. ಸಿಂಗಲ್ ಬ್ರೇಕ್ ಮಾಡಿದ್ರೆ ಅಲ್ಲೇ ತಿರುಗುತ್ತೆ. ಈ ಗಾಡಿ ಹಂಗೆ ತಿರ್ಗಲ್ಲ ಬೇಗ.
ಏನಕ್ಕೆ ಒಂದು ಮೇನ್ ಪ್ರಾಬ್ಲಮ್ ಏನಂದ್ರೆ ಫ್ರಂಟ್ ವೀಲಲ್ಲೂ ಗ್ರಿಪ್ ಐತೆ, ಮಣ್ಣ ತಡೆದು ನಿಲ್ಸುತ್ತದು.
ಗ್ರಿಪ್ ಐತೆ, ತಡದ್ ನಿಲ್ಸುತ್ತೆ. ಏನು ಗೊತ್ತಾ, ನಾವು ಸ್ಟೇರಿಂಗ್ ಫುಲ್ ಹೊಡೆದು ಇದು ಮಾಡ್ತಿರ್ತೀವಿ, ಗ್ರಿಪ್ಪಲ್ಲಿ ರೋಲ್ ಮಾಡ್ಕೊಂಡು ಹಿಂಗೆ ಸೈಡಿಗೆ ಜರುಗಿಸ್ತಾ ಇರುತ್ತೆ ಗಾಡಿನ, ಜಾಸ್ತಿ ಜರ್ಗಕ್ಕೆ ಬಿಡಲ್ಲ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ?
ಜಾನ್ ಡಿಯರ್ ಟ್ರ್ಯಾಕ್ಟರ್ ಅಲ್ಲಿ ಈ ಫೀಚರ್ಸ್ ಮಾತ್ರ ಸಖತ್ತಾಗಿದೆ.
ಕೀಯಲ್ಲಿ ಇಗ್ನೇಷನ್ ಬರುತ್ತೆ, ಆನ್ ಅಂಡ್ ಆಫ್. ಒಂದು ಸ್ಟೆಪ್ ಹೊಡೆದ್ರೆ ಒಂದು ಎಲೆಕ್ಟ್ರಿಕ್ ಪಂಪ್ ರನ್ ಆಗುತ್ತೆ, ಸೌಂಡ್ ಕೇಳಿಸ್ಕೊಳ್ಳಿ. ಇವಾಗ ಡೀಸೆಲ್ ಪಂಪ್ ಮಾಡ್ತಿರುತ್ತೆ.
5 ಇಲ್ಲ 10 ಸೆಕೆಂಡ್ ಆದ್ಮೇಲೆ ಟ್ರ್ಯಾಕ್ಟರ್ನ ಸ್ಟಾರ್ಟ್ ಮಾಡಿ. ಏನಕ್ಕೆ ಈ ತರ ಹೇಳ್ತಾ ಇದ್ದೀನಿ ಅಂದ್ರೆ, ಕೀ ಆನ್ ಮಾಡಿದ ತಕ್ಷಣ ಎಲೆಕ್ಟ್ರಿಕ್ ಪಂಪ್ ರನ್ ಆಗುತ್ತೆ. ಡೀಸೆಲ್ ಟ್ಯಾಂಕ್ ಇಂದ ಡೀಸೆಲ್ ಫಿಲ್ಟರ್ ಮೈನ್ ಫ್ಯೂಯಲ್ ಪಂಪಿಗೆ ಡೀಸೆಲ್ ನ ಪ್ರೆಷರ್ ಆಗಿ ಸಪ್ಲೈ ಮಾಡಿ ಏರ್ ಗ್ಯಾಪ್ಸ್ ನೆಲ್ಲ ರಿಮೂವ್ ಮಾಡುತ್ತೆ. ಇದರಿಂದ ಏನ್ ಯೂಸ್ ಅಂದ್ರೆ ಫ್ಯೂಲ್ ಇನ್ಲೈನ್ ಪಂಪಿಗೆ ಲೋಡ್ ಬೀಳಲ್ಲ, ಪಂಪ್ ಲೈಫ್ ಚೆನ್ನಾಗಿರುತ್ತೆ. ಒಂದೇ ಶೆಲ್ಫಿಗೆ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗುತ್ತೆ. ಓಲ್ಡ್ ಮಾಡಲ್ ಟ್ರ್ಯಾಕ್ಟರ್ಸ್ ಅಲ್ಲಿ ಮ್ಯಾನ್ಯುಯಲ್ ಪಂಪ್ ಬರ್ತಾ ಇತ್ತು, ಏರ್ ಗ್ಯಾಪ್ ನ ರಿಮೂವ್ ಮಾಡಕ್ಕೆ ಪಂಪ್ ಹೊಡಿಬೇಕಿತ್ತು. ಇವಾಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆ, ಫುಲ್ ಅಪ್ಗ್ರೇಡ್ ಮಾಡಿ ಕಾರ್ ಸಿಸ್ಟಮ್ ಮಾಡಾಕಿದ್ದಾರೆ.
ಮೇಯ್ನು ಟ್ರ್ಯಾಕ್ಟರಲ್ಲಿ ಏನು ಚೆಕ್ ಮಾಡಬೇಕು ಅಂದರೆ ರೇಡಿಯೇಟರು. ರೇಡಿಯೇಟರ್ ಹೆಂಗೆ ಅಂದರೆ ಇಂಜಿನ್ನ ಫುಲ್ ಕೂಲ್ ಮಾಡೋದೇ ಸಿಸ್ಟಮು ರೇಡಿಯೇಟರು. ವಾಟರ್ನ ಚೆಕ್ ಮಾಡ್ತಿರಬೇಕು, ವಾಟರ್ ಲೆವೆಲ್ ಎಷ್ಟಿದೆ, ಕೂಲೆಂಟ್ ಎಷ್ಟಿದೆ, ರೇಡಿಯೇಟರ್ ಮೆಸಲ್ ಏನಾರು ಬ್ಲಾಕ್ ಆಗಿದೆಯಾ. ಅಕಸ್ಮಾತ್ ಬ್ಲಾಕ್ ಆಗಿದ್ರೆ ಇಂಜಿನ್ನ ಕೂಲ್ ಮಾಡಲ್ಲ, ಅವಾಗ ಇಂಜಿನ್ ಓವರ್ ಹೀಟೆಡ್ ಆಗಿಬಿಡುತ್ತೆ. ಓವರ್ ಹೀಟೆಡ್ ಆದರೆ ಆಯಿಲ್ ಸೀಲ್ಸ್ ಹೋಗೋದು, ಆಯಿಲ್ ಲೀಕೇಜ್ ಆಗೋದು, ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಗಾಡಿ ಮೇಲೆಲ್ಲ ಹತ್ತೋಕೆ ಸ್ಪೇಸಿಂಗ್ ಎಲ್ಲ ಸಖತ್ತಾಗಿ ಕೊಟ್ಟಿದ್ದಾರೆ, ಕಂಫರ್ಟಾಗಿ ಕೂತ್ಕೊಬೋದು ಗಾಡಿ ಮೇಲೆ. ಬಾನೆಟ್ ಇನ್ಸೈಡೆ ಸೈಲೆನ್ಸರ್ ಮಫ್ಲರ್ ಇದೆ, ಇಲ್ಲಿದೆ ನೋಡಿ ಮಫ್ಲರು. ಎಕ್ಸಾಸ್ಟ್ ಪೈಪು ಅಲ್ಲಿಂದ ಇಲ್ಲಿಗೆ ಕೊಟ್ಟಿದ್ದಾರೆ. ಸೈಲೆನ್ಸರಲ್ಲಿ ಹೊಗೆ ಹೊಡೆದು ಹೊಡೆದು ಬ್ಲ್ಯಾಕ್ ಆಗೋಗಿದೆ ಬಂಪರು. ಅಕಸ್ಮಾತ್ ಏನಾದರೂ ಇದನ್ನು ಕೆಳಗಡೆ ಕೊಟ್ಟರೆ ಕೆಳಗಡೆ ಹೊಡೆದ್ರೆ ಧೂಳು ಎದ್ದೇಳುತ್ತೆ, ಅದು ಪ್ರಾಬ್ಲಮ್ಮೇ.
ಎಷ್ಟೊತ್ತು ಬೇಕು ರೀ ಒಂದು ಟ್ಯಾಕ್ರಿ ರಿವ್ಯೂ ಮಾಡೋಕ್ಕೆ? ನಾರ್ಮಲ್ 4 ಚಕ್ರ ಒಂದು ಇಂಜಿನ್ ರಿವ್ಯೂ ಮಾಡೋಕ್ಕೆ ಇಷ್ಟೊತ್ತು ಬೇಕಾ? ತಾಳ್ರಿ, ನಾವೇ ಬೆಳೆದಿರೋ ಪಪ್ಪಾಯ ತಿನ್ನಿ.
ನೀವೇ ನಾವು ಫುಲ್ ಔಷಧಿ ಹೊಡೆದಿರ್ತೀರಾ.
ಏನಿಲ್ಲ, ನೀಟಾಗೈತೆ ನೋಡಿ, ಹೆಂಗೈತೆ
ಯಾವ್ದು ಪಂದ್ರಲ್ಲ.
ಪಂದ್ರ, ಸಖತ್ ಟೇಸ್ಟ್ ಆಗೈತಲ್ವಾ?
ಕಾಯಿಲೆ
ಫಸ್ಟ್ನೇ ಕಾಯಿ ರೀ ನಿಮಗೆ ಕೊಟ್ಟಿರೋದು ತಿನ್ನಕ್ಕೆ.
ಒಳ್ಳೇದಾಗಲಿ.
ಇವಾಗಂತೂ ಮಿನಿ ಟ್ರ್ಯಾಕ್ಟರ್ಸ್ಗೆ ಮಾರ್ಕೆಟಲ್ಲಿ ಹೆವಿ ಡಿಮ್ಯಾಂಡ್ ಇದೆ. ತೋಟದಲ್ಲಿ ಮಲ್ಟಿಪರ್ಪಸ್ ಆಗಿ ಕೆಲಸ ಮಾಡೋಕೆ, ತರಕಾರಿ ಹಣ್ಣುಗಳು ಬೆಳೆಯೋರು, ಅಡಿಕೆ ತೋಟದಲ್ಲಿ ಗೇಮೆ ಮಾಡೋಕೆ ಎಲ್ಲದಕ್ಕೂ ಯೂಸ್ ಮಾಡ್ತವ್ರೆ. ಮಾರ್ಕೆಟಲ್ಲಿ ಎಷ್ಟೇ ಕಂಪ್ನಿ ಟ್ರ್ಯಾಕ್ಟರ್ಸ್ಗಳಿದ್ರು ಜಾನ್ ಡೀರೆ ಏನಕ್ಕೆ ಅಂದ್ರೆ ಇದರಲ್ಲಿರೋ power, build quality, main brand ಮಾರ್ಕೆಟಲ್ಲಿ ಆ ರೇಂಜಿಗೆ ಸದ್ ಮಾಡಿದೆ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಕಡಬದಿಂದ ಒಂದು 3.5 ಟನ್ 4 ಟನ್ ಗೊಬ್ಬರ ಹಾಕೊಂಬಂದಿದ್ದೆ ಟೈಲರಲ್ಲಿ. ಏನು ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ, ಪವರಲ್ಲೆಲ್ಲ ಏನು ಇದೇನು ಕಡಿಮೆ ಏನಿಲ್ಲ.
ಈ ಸೈಡ್ ಇರೋ ಲಿವರು ಇಂಜಿನ್ ಆಕ್ಸಿಲೇಟರ್ ಲಿವರು, ಮೇಲಕ್ಕೆ ಎತ್ತಿದ್ರೆ ಇಂಜಿನ್ ರೈಸ್ ಆಗುತ್ತೆ, ಕೆಳಗಡೆ ಡೌನ್ ಆಗುತ್ತೆ. ಇಲ್ಲಿ ಹಾರನ್ ಇದೆ, ಚೆನ್ನಾಗಿದೆ ಗುರು ಹಾರನು, ಹೆವಿ ಸೌಂಡ್ ಆಗಿದೆ. ಇದು ಹೆಡ್ಲೈಟ್ ಆನ್ ಆಫ್ ಸ್ವಿಚ್ಚು, ಇಲ್ಲ ಡ್ಯಾಶ್ ಬೋರ್ಡೆಲ್ಲ ಬರುತ್ತೆ. ಪಾರ್ಕಿಂಗ್ ಸ್ವಿಚ್ ಇದು ನೋಡಿ, ಇಂಡಿಕೇಟರ್ಸ್ ಆಗ್ತಿದೆ ಲೈಟ್ಗಳು, ಇಂಡಿಕೇಟರ್ಸು ಬ್ರೇಕ್ ಲೈಟ್ಸ್ ಎಲ್ಲ ಮಡ್ಗಾಡ್ಸಲ್ಲೇ ಬರುತ್ತೆ. ಆಲೋಜನ್ ಲೈಟ್ಸು, ಒಂದು ಎಕ್ಸ್ಟ್ರಾ ಲೈಟ್ ಕೂಡ ಕೊಟ್ಟಿದ್ದಾರೆ. ನೈಟ್ ಎಲ್ಲ ವರ್ಕ್ ಮಾಡ್ತೀನಿ ಅಂದರೆ ಇದು ಯೂಸ್ ಆಗುತ್ತೆ.
ಸೀಟು ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ ಅಂತ ಮಹೇಂದ್ರ ಶೋರೂಮಿಗೆ ಕೇಳೋಣ ಅಂತ ಹೋದೆ ರೇಟ, ಮಹೇಂದ್ರ ಸೀಟು ಕೇಳೋಕ್ಕೆ. ಅವಾಗ ನೋಡಿದ್ರೆ ಏನಿಲ್ಲ, ಸಿಂಪಲ್. ಈ ಚಾರ್ಸಿ ಇದೆಯಲ್ಲ, ಈ ಚಾರ್ಸಿ ಏನೂ ಇಲ್ಲ ಆ ಗಾಡೀಲಿ, ಸುಮ್ಮನೆ ನಾರ್ಮಲ್ ಪೈಪ್ ಇದ್ದಂಗೆ ಐತಿ.
ಲೆಫ್ಟ್ ಸೈಡಲ್ಲಿ PTO controller liver ಇದೆ. ಎರಡು ಆಪ್ಷನ್ ಇದೆ ಇದರಲ್ಲಿ, 540E ಮತ್ತು 540. 540E ಅಂದರೆ ಎಕಾನಮಿ ಅಂತ, ಸ್ವಲ್ಪ ಡೀಸೆಲ್ ಸೇವ್ ಆಗುತ್ತೆ ಅಂತ ಹೇಳಿದ್ದಾರೆ. ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಐಡಿಯಾ. ಯಾವ ಥರ ಅಂದರೆ RPMನ ನೀವು ಇಲ್ಲಿ ಮೆನ್ಷನ್ ಮಾಡಿದ್ರೆ ಅಷ್ಟರಲ್ಲೇ ಇಟ್ಕೋಬೇಕು. ಇಲ್ಲಿ 20 RPM ಕೊಟ್ಟಿದ್ದಾರೆ E ಅಂತ, ಇಷ್ಟರಲ್ಲಿ ಇಟ್ಕೊಂಡ್ರೆ ನಿಮಗೆ ಸ್ವಲ್ಪ ಡೀಸೆಲ್ ಸೇವ್ ಆಗುತ್ತೆ. ಇಲ್ಲ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ನಿಮಗೆ ಡೀಸೆಲ್ ಸೇವ್ ಆಗಲ್ಲ. ಇಷ್ಟರಲ್ಲಿ ಇಕ್ಕಿದ್ರೆ ಮಾತ್ರ ನಿಮಗೆ ಎಕಾನಮಿ ಬರೋದು ಗಾಡೀಲಿ.
ಬಾ RPM ತೋರಿಸ್ತೀನಿ. ಯಾರು 20 ಇಕ್ಕಲ್ಲ, ಗೇಮೇ ಹೊಡೆಯೋರು. ನಿನಗೆ ಟ್ರಯಲ್ ತೋರ್ಸಕ್ಕೆ ಒಂದು ಇಕ್ತೀನಿ ನೋಡು.
ಇವಾಗ ಒಂದು ಕೆಲಸ, 20 ಇಕ್ಕು ಎಕನಾಮಿನ, ಅದ್ರ ಮೇಲೆ ಸ್ವಲ್ಪ ಜಾಸ್ತಿ ಇಕ್ಕು, ಅವಾಗ ಗೊತ್ತಾಗುತ್ತೆ ಏನು ಡಿಫ್ರೆನ್ಸ್ ಬರುತ್ತೆ ಅಂತ.
ಹ್ಞೂ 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 ಸರಿ, ಡಿಫ್ರೆನ್ಸ್ ಓಕೆ.
ಇವಾಗ ಎಷ್ಟೈತೆ RPM?
20 ಐತೆ ನೋಡಿಲ್ಲಿ, ಕಾಣ್ತಾಯ್ತಾ?
ಸರಿ, 20 ಇವಾಗ RPM. ಇವಾಗ ಓಡಿ 20 RPMಗೆ ಎಷ್ಟು ಸ್ಪೀಡ್ ಐತೆ ನೋಡು.
ಗಾಡಿ ಸ್ಪೀಡ್ ಐತೆ, ಯಾರು ಹೊಡೆಯಕ್ಕಾಗಲ್ಲ, ಗೇಮೇ ಹೊಡೆಯಕ್ಕಂತೂ ಆಗಲ್ಲ.
ಸುಮ್ಮನೆ ಗುಂಚ್ಕೊಂಡು ಹೋಗ್ತಾ ಇರುತ್ತಲ್ಲ.
ಹೋಗ್ತಾ ಇರುತ್ತಷ್ಟೇ, ಏನು ಮುಲಾಜೆ ಇಲ್ಲ, ಹೋಗುದ್ ಗಾಡಿ ಸುಮ್ನ.
ಮತ್ತೆ 20 ಮೇಲೆ ಇಕ್ಕಿದ್ರೆ ಇನ್ನೆಂಗ್ ಹೋಗೋಣ?
20ರ ಮೇಲೆ ಈಗ ತೋರಿಸ್ತೀನಿ ಬಾರಪ್ಪ ನಿನಗೆ.
20 ಮೇಲೆ ಹಾಕು RPM, 20 rice, 20 ಮೇಲೆ ರೈಸ್ ಮಾಡು. ಇನ್ನೂ ಸ್ವಲ್ಪ, ಸಾಕು ಸಾಕು ಸಾಕು, ಇವಾಗ ಓಡಿ.
ಪಕ್ಕಾ ಡ್ರೈವರ್ಸು ಯಾವನು ಹೊಡೆಯಲ್ಲ ಹಿಂಗೆಲ್ಲ RPM ಇಕ್ಕೊಂಡು. ಅವರು ಬಾಡಿಗೆ ಹೊಡೆಯೋರು ಜಾಸ್ತಿ ಏನು ಮಾಡ್ತಾರೆ ಅಂದರೆ ಅವ್ರ ಎಕಾನಮಿನೇ ಮೇಂಟೈನ್ ಮಾಡಬೇಕು. ಏನು 15 ಇಲ್ಲ 12 13 ಹೈಯೆಸ್ಟ್, ಅಷ್ಟ್ರ ಮೇಲೆ ಹೋಗಲ್ಲ ಅವರು. ಯಾಕೆಂದರೆ ಬಾಡಿಗೆ ಹೊಡಿಬೇಕಾದ್ರೆ ನೀನು ನಿನ್ನ ತೋಟಕ್ಕೆ ಬಂದಾಗ ಅಣ್ಣ ಯಾಕಣ್ಣ ಇಷ್ಟೊಂದು ಕೊಡಬೇಕು ಗಂಟಿಗೆ ಅಂತೀಯ. ಅವನು ಎಸ್ಲೇಟ್ರು ಜಾಸ್ತಿ ಇಕ್ಕೊಂಡು ಎಲ್ಲ ಹೊಡ್ಕೊಂಡು ಅವನಿಗೇನು ಉಳಿತೈತೆ? ರೈತರಿಗೆ ಏನು ಉಳಿಯಲ್ಲ ಗೇಮೇಲಿ.
RPM maintain ಮಾಡ್ಕೊಬೇಕು, ನಿಧಾನಕ್ಕೆ ಸ್ಮೂತಾಗಿ ಹೊಡೆದ್ರೆ ಡೀಸೆಲು ಸೇವ್ ಆಗುತ್ತೆ, ತೋಟ ಉಕ್ಕೇನೂ ಚೆನ್ನಾಗಿ ಬರುತ್ತೆ, ಮತ್ತು ಅವನಿಗೆ ಗಾಡಿ ಮೇಯ್ನು ಇಂಜಿನ್ ಸೇಫ್ಟಿ ಆಗಿರುತ್ತೆ.
ಮ್ಯಾಕ್ಸಿಮಮ್ ಈಗ ನಾನು ನೋಡ್ದಿರೋ ಪ್ರಕಾರ ಒಂದು 2.25 ಲೀಟ್ರು ಮ್ಯಾಕ್ಸಿಮಮ್. ನೀನೇನು ಕಾರ ಅದಕ್ಕಿಂತ ಜಾಸ್ತಿ ಹೋಗಿಲ್ಲ. ಈಗ ಐದಲ್ಲಿಂದ ಹೊಡೆದಿದ್ದೀನಿ, ರೋಟ್ರ್ ಹೊಡೆದಿದ್ದೀನಿ, ಬಾಂಡ್ಲಿಂದ ಕುಡಿಯಲ್ಲ. ರೋಟ್ರಿಗೆ 2.25 ಲೀಟ್ರು ಮ್ಯಾಕ್ಸಿಮಮ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಡ್ತಿಲ್ಲ.
ರೈಟ್ ಸೈಡಲ್ಲಿ ಹೈಡ್ರಾಲಿಕ್ಸ್ ಕಂಟ್ರೋಲ್ ಬರುತ್ತೆ, ಒಂದು ಪೊಸಿಷನ್ ಕಂಟ್ರೋಲು, ಇನ್ನೊಂದು ಡೆಪ್ತ್ ಅಡ್ಜಸ್ಟ್ಮೆಂಟು. ನಂಬರ್ ಕೂಡ ಕೊಟ್ಟಿದ್ದಾರೆ, ಎಷ್ಟು ಬೇಕೋ ನೀವು ಆರಾಮ್ಸಾಗಿ ಸೆಟ್ ಮಾಡ್ಕೊಬೋದು ಡೆಪ್ತ್. ಹೈಡ್ರಾಲಿಕ್ಸಲ್ಲಿ 910 kg lifting capacity ಇದೆ. 3 ಪಾಯಿಂಟ್ ಲಿಂಕೇಜು. ಇವಾಗ ರೋಟ್ರಿ ಹಾಕಿದ್ದಾರೆ. ಎರಡು ಲಿಫ್ಟ್ ಆರ್ಮ್ ಬರುತ್ತೆ, ಒಂದು ಟಾಪ್ ಲಿಂಕು. PTO shaft ನೋಡಿ ಹೆಂಗೆ ಕನೆಕ್ಟ್ ಮಾಡಿದ್ದಾರೆ.
ಹೈಡ್ರಾಲಿಕ್ ಪವರ್ ಕಡಿಮೆನೆ.
ಜಾನ್ ಡೀರಲ್ಲಿ ಇದೊಂದು ಅಡ್ವಾಂಟೇಜು ಸಖತ್ತಾಗಿದೆ. ಹೈಡ್ರಾಲಿಕ್ಸು ಹೆವಿ ಹೈಟಾಗಿ ಲಿಫ್ಟ್ ಆಗುತ್ತೆ. ತೋರಿಸ್ತೀನಿ ನೋಡಿ ಇವಾಗ ಎಷ್ಟು ಹೈಟಾಗಿ ಲಿಫ್ಟ್ ಆಗಿದೆ ನೋಡಿ ಇದು. ಈ ಹೈಡ್ರಾಲಿಕ್ಸಲ್ಲಿ ಆಟೋ ಅಡ್ಜಸ್ಟ್ಮೆಂಟೇ ಇಲ್ಲ, ಆರಾಮಾಗಿ ಎಷ್ಟು ಬೇಕಷ್ಟು ಡೆಪ್ತ್ ಸೆಟ್ ಮಾಡ್ಕೊಂಡು ಹೊಡಿತಾ ಇರ್ಬೋದು. ಏನಕ್ಕೆ ಅಂದರೆ ಆಟೋ ಅಡ್ಜಸ್ಟ್ಮೆಂಟಲ್ಲಿ ತುಂಬ ಕಂಪ್ಲೇಂಟ್ಸ್ ಇತ್ತು, ಸ್ವಲ್ಪ ಏನಾದರೂ ಸಿಕ್ಕಿದ್ರು ಹೈಡ್ರಾಲಿಕ್ ಎದ್ಬಿಡುತ್ತೆ, ಅಲ್ಲಿ ಗೇಮೇ ಆಗಲ್ಲ, ಹಂಗೆ ಬಿಟ್ಬಿಡುತ್ತೆ ಅನ್ನೋ ಥರ. ಅದಕ್ಕೆ ಈ ಗಾಡೀಲಿ ಆಟೋಮೆಟಿಕ್ನೇ ತೆಗೆದುಬಿಟ್ಟಿದ್ದಾರೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಡೆಪ್ತ್ನ ಹಾಕೊಳ್ಳಿ, ಹೊಡಿತಾ ಇರಿ ಅಷ್ಟೇ.
ಫಸ್ಟ್ ಟೈಮ್ ಈಗ ಯಾರೋ ಕಲ್ಟಿವೇಟ್ ಮಾಡದೇ ಇರೋರು ಮಾಡಿದ್ರೆ ಏನೋ ಯೂಸ್ ಆಗುತ್ತೆ ಅದು. ಈಗ ನಾವು ವರ್ಷ ವರ್ಷ 2 ಸತಿ ಮಾಡೋರ್ಗೇನು ಅದೇನು ಪ್ರಾಬ್ಲಮೇ ಇಲ್ಲ, ಆಟೋಮೆಟಿಕ್ ಏನು ಬೇಕಿಲ್ಲ ನನ್ನ ಪ್ರಕಾರ.
ಸೀಟ್ ಅಡಿಲೇ ಒಂದು ಟೂಲ್ ಬಾಕ್ಸ್ ಥರ ಕೊಟ್ಟಿದ್ದಾರೆ. ಸುಮ್ಮನೆ ಹಿಂಗೆ ಸ್ಲೈಡ್ ಮಾಡಿದ್ರೆ ಆರಾಮ್ಸಾಗಿ ಏನಾದ್ರು ಇಕ್ಕೊಬೋದು. ಈ ಥರ ಲಾಕ್ಗಳು ನಟ್ಗಳು ಸಣ್ಣ ಪುಟ್ಟದು. ಇದು ಥ್ರೆಡ್ ಸಿಸ್ಟಮೇ ಕೊಟ್ಟವ್ರೆ ಇದಕ್ಕೆ.
7 ಅಡಿ 7 ಅಡಿ ದಾಯ ಇದು ನಮ್ಮದೇ ಅಡಿಕೆ ತೋಟದಲ್ಲಿ. ನೋಡಲ್ಲಿ ತೆಂಗಿನ ಮರ ಬಂದಿದೆ, ಇಲ್ಲಿ ಜಾಗ ಇಲ್ಲ, ಯಾವ ಟ್ಯಾಕ್ರಿನೂ ಕಟ್ಟಾಗಲ್ಲ, ಆದರೆ ಈ ಟ್ಯಾಕ್ರಿ ಕಟ್ಟಾಗುತ್ತೆ.
ಈ ಸಾಲಲ್ಲಿ ತೆಂಗಿನ ಮರ ಮಧ್ಯದಲ್ಲಿ ಐತೆ, ನೀನು ಈ ಸಾಲಲ್ಲಿ ಕಟ್ ಮಾಡ್ತೀಯಾ?
ಅಲ್ಲಿ ನೀನು ಮುಂದೆ ಕಟ್ ಮಾಡ್ತೀನಿ.
ಇಲ್ಲ ಯೋ, ಇಷ್ಟರಲ್ಲಿ ಒಂದು 5 ಅಡಿ ಐತೆ ಅಷ್ಟೇ ಆಗಲ್ಲ ಜಾಗ.
ಹಾಂ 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 ಮಾಡ್ತೀನಿ.
ಮಾಡ್ತೀಯಾ? ಸರಿ ಬಾ, ಸ್ಟ್ರೈಟ್ ಸ್ಟ್ರೈಟ್ ಹೊಡಿ. ಬಾ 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 ಬಾ.
ಮರ ಮರ ಉಗಿತಾ.
ಒಪ್ತೆ ಕಡೆಯ, ಒಪ್ತೆ.
ಏ ನೀನ್ ಟ್ಯಾಕ್ರಿ ತಾಂಬರೋದು ತಾಂಬತ್ತೀಯ, ರಿವ್ಯೂ ಮಾಡ್ಬೇಕು ರಿವ್ಯೂ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ರಿವ್ಯೂಗೆ ವಾಯ್ಸು ಕೊಡ್ಬೇಕು, ಮತ್ತೆ ಇಲ್ಲಿ ಟ್ಯಾಕ್ರಿನೂ ತೊಡಸ್ತಾನೆ, ಕರ್ಕೊಂಬಂದಿಲ್ಲ ನಮ್ನ.
ನೀನೇ ತಾನೇ ಹೊಡೆದಿದ್ದು ಕೆಸರಲ್ಲಿ.
ನೀನು ರಿವ್ಯೂಗೆ ಬೇಕು ಅಂತ ಹೇಳಿ ಹೊಡೆದಿದೀವಪ್ಪ, ಏನೋ ಟ್ಯಾಕ್ರಿ ಬಗ್ಗೆ ತೋರ್ಸಕ್ ಹೊಡೆದಿಲ್ಲಿ ಟ್ಯಾಕ್ರಿನೂ ತೊಡಸ್ತಿದ್ಯಾ ನನ್ನ ಕೈಲಿ.
ನಾನ್ ಸುಮಾರಾಗಿ ಹೊಡಿಯಂತೆ, ನೀನ್ ನೋಡಿ ಎಲ್ಲಿಗನ ಬಿಟ್ಟಿದ್ಯಾ?
ಹ್ಮ್ ನೋಡಿಲ್ಲಿ.
ಡಿಸ್ಕ್ ಎಲ್ಲ ಕೆಸರಿಗೆ ಹೋಗಂಗ್ ಬಿಟ್ಟೆ. ಅದಕ್ಕೆ ಒಂಚೂರು ಕ್ಲೀನಾಗಿ ತೊಳ್ಕೊಳು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.